ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒಂದೇ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಶಿಸ್ತು, ಶಾಂತಿ, ಶಿಸ್ತು, ಶಿಸ್ತು, ಶಿಸ್ತು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಇವರು ಡಿಸ್ಟಿಕ್ ಹೋಮ್ ಗಾರ್ಡ್ ಕಮಾಂಡೆಂಟ್, ನಮ್ಮ ಆರ್ಮಿಲಿಂದೇ ಹೋಗಿದ್ದಾರೆ. ನಮ್ಮ Ballari district home guard ಪರವಾಗಿ ಇವರು ಬಂದಿದ್ದಾರೆ.
ಎಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಇಲ್ಲಿರ್ತಕ್ಕಂಥ ಭವ್ಯ ಭಾರತದ ಭವಿಷ್ಯದ ತಾರೆಗಳಾಗಿರ್ತಕ್ಕಂಥ ಈ ಮುದ್ದು ಮಕ್ಕಳಿಗೆ ಮತ್ತು ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿರ್ತಕ್ಕಂಥ ನೀವೆಲ್ಲರಿಗೂ ಕೂಡ ನಮ್ಮ ಮಾಜಿ ಸೈನಿಕರ ಕಡೆಯಿಂದ ಮತ್ತು ನಮ್ಮ ರೈತ ಸಂಘದ ಅಧ್ಯಕ್ಷರ ಕಡೆಯಿಂದ ಮತ್ತು ರೈತರ ಕಡೆಯಿಂದ ಎಲ್ಲರಿಗೂ ಕೂಡ ಜೈ ಹಿಂದ್, ಜೈ ಕರ್ನಾಟಕ. ನಿಮ್ಮೆಲ್ಲರಿಗೂ ಜೈ ಹಿಂದ್ ಜೈ ಕರ್ನಾಟಕ ಅಂದ್ರೆ ನೀವು ಜೈ ಹಿಂದ್ ಜೈ ಕರ್ನಾಟಕ ಅಂತ ಹೇಳ್ಬೇಕು. ಜೈ ಹಿಂದ್ ಜೈ ಕರ್ನಾಟಕ.
ಜೈ ಹಿಂದ್ ಜೈ ಕರ್ನಾಟಕ.
ನಾವು ಇವತ್ತು ನಮ್ಮ ಭಾರತದ ಒಂದು ಸ್ಥಿತಿ ಹೆಂಗಿದೆ ಅಂದ್ರೆಗಿನಾಗಿ, ನಾವು ಮಹಾತ್ಮ ಗಾಂಧಿ ದೇಶ ಒಂದು ಕಪಾಳಕ್ ಬಡದ್ರಿಗಿನಾಗಿ ಇನ್ನೊಂದು ಕಪಾಳ ಕೊಡ್ತಾ ಇದ್ವಿ. ಆದ್ರೆ ಆ ದೇಶ ಅಲ್ಲ ಈಗ. ಇವತ್ತು ನಮಗೆ ಕಪಾಳಕ್ ಬಡದ್ರೆ ನಾವು ಈಗ ತಲೆ ಮೇಲೆ ಹೊಡೆಯಷ್ಟು ಮಟ್ಟಿಗೆ ಆಗಿದ್ದೀವಿ. ಅರ್ಥ ಆಯ್ತು? ಈಗ ಎಲ್ಲ ಕೇಳ್ರಿ ಇಲ್ಲಿ ಅಣ್ಣ, ಕೊಡುವಂತ ಹಂಗೆ ಕೇಳ್ರಿ ಇಲ್ಲಿ, ಫಸ್ಟ್ ವಿಷಯ ಕೇಳ್ರಿ. ಪಹಲ್ಗಾಮ್ ದಾಳಿ ನಿಮ್ಮೆಲ್ಲರಿಗೂ ಗೊತ್ತು. ಪಹಲ್ಗಾಮ್ ದಾಳಿ ಆದ್ಮೇಲೆ ಭಾರತ ತನ್ನದೇ ಆಗಿರ್ತಕ್ಕಂಥ ಪ್ಲಾನಿಂಗ್ ಹಾಕೊಂಡು ನಾವು ತಕ್ಕ ಪಾಠ ಪಾಕಿಸ್ತಾನಕ್ಕೆ ಕಲಿಸ್ಬೇಕು ಅಂತಂದೇ ಬಿಟ್ಟು ನಾವು ಅವರಿಗೆಲ್ಲ ಯಾವುದೇ ಎಲ್ಲಾ ರೀತಿಯಿಂದ ನದಿಗಳಿಂದ ಅವರಿಗೆ ಉಪಯೋಗ ಆಗ್ತಾ ಇತ್ತು. ಮಾನವೀಯ ದೃಷ್ಟಿಯಿಂದ ನಾವು ಸಿಂಧೂ ನದಿಯ ನೀರನ್ನು ಕೊಡ್ತಾ ಇದ್ವಿ. ಮಾನವೀಯ ದೃಷ್ಟಿಯಿಂದ ನಾವು ಜೇಲಂ ನದಿಯ ನೀರನ್ನು ಕೊಡ್ತಾ ಇದ್ವಿ. ಮಾನವೀಯ ದೃಷ್ಟಿಯಿಂದ ಅವರಿಗೆ ನಮ್ಮಲ್ಲಿರ್ತಕ್ಕಂಥ ತರಕಾರಿಗಳನ್ನು ಸಪ್ಲೈ ಮಾಡ್ತಿದ್ವಿ ವಾಘಾ ಬಾರ್ಡರ್ ಅಮೃತ್ಸರದಿಂದ. ಮಾನವೀಯ ದೃಷ್ಟಿಯಿಂದ ನಾವು ಎಷ್ಟೋ ಔಷಧಗಳನ್ನು ನಾವು ಇದು ಮಾಡ್ತಾ ಇದ್ವಿ. ಆ ಎಲ್ಲವುಗಳನ್ನು ನಾವು ಕಡಿತಗೊಳಿಸಿದ್ವಿ.
ಇಲ್ಲಿ ಕೂಡಿ, ಇಲ್ಲಿ ಕೂಡಿ
ಯಾಕಂದ್ರೆ ಏನಾಗಿ ಪಾಕಿಸ್ತಾನದಲ್ಲಿರ್ತಕ್ಕಂಥವ್ರು ಕೂಡ ಇವತ್ತಲ್ಲ ನಾಳೆ, ಇವತ್ತಲ್ಲ ನಾಳೆ ಅವರು ಮನುಷ್ಯರಾಗಿರ್ಬೋದು, ಆಗ್ಬಹುದು ಅಂತ ಹೇಳಿ ಬಟ್ ಪಾಕಿಸ್ತಾನದಲ್ಲಿ ಮಾನವ ರೂಪದ ರಾಕ್ಷಸರು ನಾವು ಯಾವತ್ತಿಗೂ ಮನುಷ್ಯರಾಗೋದಕ್ಕೆ ಸಾಧ್ಯವಿಲ್ಲ ಅಂತಂದೇಳಿ ಅವರು ಪಹಲ್ಗಾಮ್ ದಾಳಿಯ ಮೂಲಕ ನಮಗೆ ತೋರಿಸ್ಕೊಟ್ರು.
ನೀವು ಬರ್ರಿ ಅಣ್ಣ.
ಅರ್ಥ ಆಯ್ತು? ಅದರ ಪ್ರತೀಕವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಮತ್ತೆ ರಕ್ಷಣಾ ಮಂತ್ರಿಯವರು, ರಾಷ್ಟ್ರಪತಿಗಳು, ಇನ್ನಿತರ ಎಲ್ಲಾ ಮಂತ್ರಿಗಳು ಸೇರ್ಬಿಟ್ಟು ಇದಕ್ಕೆ ತಕ್ಕ ಶಾಸ್ತ್ರ ಕಲಿಸ್ಬೇಕು. ಈಗ ಇಸ್ರೇಲ್ ಹೆಂಗ ಹಮಾಸ್ ಮೇಲೆ ಒಂದು ಇದು ಕಲಿಸ್ತಾ ಇದೆ, ಇನ್ನೊಂದ್ಸಲ ಮತ್ತೆ ಉಗ್ರದ ದಾಳಿ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಹೆಂಗ್ ಇದು ಮಾಡ್ತಾ ಇದೆ, ಅದೇ ಒಂದು ನಿಟ್ಟಿನಲ್ಲಿ ನಮ್ಮ ದೇಶ ಪಾಕಿಸ್ತಾನ ಮೇಲೆ ಪ್ಲಾನಿಂಗ್ ಹಾಕ್ಬಿಟ್ಟು ಇವತ್ತು ಲಾಹೋರ್ ಮೇಲೆ ದಾಳಿ ಮಾಡಿದೆ.
ಆಮೇಲೆ ಲಾಹೋರ್ ಮೇಲೆ ಮಾಡಿದೆ, ಇಸ್ಲಾಮಾಬಾದ್ ಮೇಲೆ ದಾಳಿ ಮಾಡ್ತಾ ಇದೆ. ಪಾಕಿಸ್ತಾನದ 16 ಪ್ರದೇಶಗಳ ಮೇಲೆ ದಾಳಿ ಮಾಡಿ, ಅದಕ್ಕಿಂತ ಮುಂಚಿತವಾಗಿ POK ಅಂತ ಇದೆ, ನಿಮ್ಮೆಲ್ಲರಿಗೂ ಗೊತ್ತು. ಗೊತ್ತಿಲ್ಲರಿಗಿನ ಇನ್ನೊಂದ್ಸಲ ತಿಳ್ಕೊಳ್ಳಿ. POK ಅಂದ್ರಿಗಿನಾಗಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತ ಹೇಳ್ಬಿಟ್ಟು, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ. ಅದು ಭಾರತದ್ದೇನೆ, ಅದು ಭಾರತದ್ದೇನೆ.
ಈ ಕಂಪನಿ ಎಲ್ಲ Ballari ಪರವಾಗಿ
1947ರಲ್ಲಿ ಮತ್ತು 48ರಲ್ಲಿ ಪಾಕಿಸ್ತಾನ ಅನಧಿಕೃತವಾಗಿ ವಶಪಡಿಸಿಕೊಂಡಿದೆ. ಇದು ಒಳ್ಳೆ ಸುವರ್ಣಾವಕಾಶ. ಇವತ್ತೆಷ್ಟನೇ ತಾರೀಕು, 9ನೇ ತಾರೀಕು, ನೀವೆಲ್ಲರೂ ನೆನಪಿಟ್ಕೊಳ್ಳಿ. ಒಂದ್ 15 ಜನ ಇರ್ಬೋದು, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸೇರಿ ಈ ಒಂದು ಸುವರ್ಣಾವಕಾಶದಲ್ಲಿ ಏನಾದ್ರೂ ಯುದ್ಧ ಏನಾದ್ರೂ ಘನಘೋರ ರೀತಿ ಏನಾದ್ರೂ ತಾಳಿದ್ರಿಗಿನಾಗಿ ಈ POK ಅಂತಕ್ಕಂಥದ್ದೇನಿದೆ ಅಲ್ವಾ, 106 ಕಿಲೋಮೀಟರ್ ನಮ್ಮ ಭಾರತದ ಜೊತೆಗೆ ಬಾರ್ಡರ್ ಇದೆ.
ಇದೇ
ಎಷ್ಟು ಕಿಲೋಮೀಟರ್ ಇದೆ? 106 ಕಿಲೋಮೀಟರ್ ಅಫ್ಘಾನಿಸ್ತಾನ ಮತ್ತು ಭಾರತದ ಜೊತೆಗೆ ಅಲ್ಲಿ ಪಾಕಿಸ್ತಾನದ ಹ್ಯಾಂಡ್ ಓವರ್ ಇದೆ. ಅದನ್ನ ಕೂಡ ನಾವು ನಮ್ಮ ದೇಶಕ್ಕೆ ವಶಪಡಿಸಿಕೊಳ್ಳೋದಕ್ಕೆ ಒಂದು ಒಳ್ಳೆ ಸುವರ್ಣಾವಕಾಶ.
ಬರೋಣ, ಇಲ್ಲಿ ಬರ್ರಿ. ಕವರ್ ಮಾಡಿ.
ಏನಾದ್ರೂ ಆದ್ರೆ ಕೂಡ ಆ ದಿನಗಳ ಹತ್ತಿರವಾಗ್ಲಿ ಅಂತಂದು ಹೇಳ್ಬಿಟ್ಟು ನಾವು ತಾಯಿ ಭಾರತಾಂಬೆಯಲ್ಲಿ ಮೊರೆಯೋದು, ಸರಿನಾ? ಎರಡನೇದು, ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಇವತ್ತು ಪ್ರತಿಯೊಬ್ಬರು ಕೂಡ ನಾವೆಲ್ಲರೂ ಅದೀವಲ್ಲ, ನಾವೆಲ್ಲ ಬಣ್ಣದ ಪ್ರಪಂಚ ಜನಗಳು. ನಾವು ನಮ್ಮ ಹೆಂಡತಿ ಚೆನ್ನಾಗಿರ್ಬೇಕು, ನಮ್ಮ ಮಕ್ಳು ಚೆನ್ನಾಗಿರ್ಬೇಕು, ನಮ್ಮಪ್ಪ ಚೆನ್ನಾಗಿರ್ಬೇಕು, ನಮ್ಮ ತಂಗಿ ಚೆನ್ನಾಗಿರ್ಬೇಕು, ನಮ್ಮ ಅಕ್ಕ ಚೆನ್ನಾಗಿರ್ಬೇಕು ಅಂತಂದು ಹೇಳ್ಬಿಟ್ಟು ನಮ್ಮ ನಮ್ಮ ಕುಟುಂಬಗಳನ್ನ ನಾವು ನೋಡ್ತಾ ಇದೀವಿ. ನಮ್ಮಲ್ಲಿ ಎಷ್ಟೋ ರಾಜಕೀಯ ಶಾಸಕರುಗಳಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಯಿಂದ ಯಾರಾದರೂ ಕೂಡ ಯುದ್ಧ ಭೂಮಿಗೆ ಹೋಗ್ತಕ್ಕಂಥ ಸೈನಿಕರು ಇದಾರ ಅಂತಂದು ಹೇಳ್ಬಿಟ್ಟು ಗುರುತಿಸ್ತಕ್ಕಂಥದ್ದಿಲ್ಲ. ಬೇರೆ ಬೇರೆದನ್ನು ಗುರುತಿಸ್ತಾರ ಅವರು, ಯಾವುದೋ ಅವು ಇವು ಅಂತಂದು ಹೇಳ್ಬಿಟ್ಟು. ನೀವು ನೋಡ್ರಿ, ಹುಟ್ಟಹಬ್ಬಗಳು ಆತಂದ್ರೆ ಅದಾತಂದ್ರೆ ಇದಾತಂದ್ರೆ ಬಿಟ್ರೆ ಕೋಟಿಗಟ್ಟಲೆ ಬ್ಯಾನರ್ಗಳು ಹಾಕ್ತಾರೆ, ಲಕ್ಷಗಟ್ಟಲೆ ಕೂಡ ಅಲ್ಲ, ಕೋಟಿಗಟ್ಟಲೆ ಬ್ಯಾನರ್ಗಳೆಲ್ಲ ಹಾಕೊಂಡಿರ್ತಾರೆ. ಇಂಥ ಒಂದು ದೇಶದ ಸಂದಿಗ್ಧ ಸ್ಥಿತಿಯಲ್ಲಿ ನಮ್ಮ ದೇಶ, ನಮ್ಮ ಒಂದು ಸಿಟಿಯಿಂದ ಬೇಡ, Ballari ಜಿಲ್ಲೆ ಬಹಳ ದೊಡ್ಡದಾಗಿದೆ, ಅಟ್ಲೀಸ್ಟ್ Ballari ನಗರಗಳಿಂದ ಯಾರಾದರೂ ಕೂಡ ಯುದ್ಧ ಭೂಮಿಗೆ ಹೋಗ್ತಕ್ಕಂಥ ಸೈನಿಕರಿದ್ದಾರೆ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ಗಳಲ್ಲಿ ಆಗಿರ್ಲಿ, ಪೊಲೀಸ್ಗಳಾಗಿರ್ಲಿ, ಇತರ ಇಲಾಖೆಗಳಲ್ಲಿ ಆಗಿರ್ಲಿ, ಕೇಳ್ಕೊಂಡು ಕೇಳ್ಕೊಂಡು ಏನಾದ್ರು ಇದು ಮಾಡಿದ್ರೆ ಏನಾಗಿ ನಮ್ಮಂತ ಮಾಜಿ ಯೋಧರು ಇದೀವಿ ನಾವು ಕೂಡ ಅವ್ರಿಗೆ ಹೇಳೋದು ಇಂಥವ್ರು ಇದಾರೆ ಸರ್ ಅಂತ ಹೇಳ್ಬಿಟ್ಟು ಅವ್ರನ್ನ ಇವತ್ತು ನಾವೇನ್ ಮಾಡ್ಬೇಕಂದ್ರೆ ಬರೇ ಒಂದು 15-20 ಜನ ಅಲ್ಲ, ಒಂದು ಓಪನ್ ಕಾರ್ ನಲ್ಲಿ ಇಟ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಎಲ್ಲರ ಅವ್ರ ಮನೋಭಾವವನ್ನು ಹೆಚ್ಚಿನ ಹೆಚ್ಚಿನ ಮಾಡಿಬಿಟ್ಟು ನಂತರ ದುರ್ಗಮ್ಮಗುಡಿ ಅಂತ ಒಂದು ಇದರಲ್ಲಿ ಸ್ಟೇಜ್ ಮಾಡಿಬಿಟ್ಟು ಅವ್ರಿಗೆ ಒಳ್ಳೆ ತುಂಬಾ ಹೃದಯದಿಂದ ಸನ್ಮಾನ ಮಾಡಿಬಿಟ್ಟು ನಿಮ್ಮ ಕುಟುಂಬದ ಜೊತೆಗೆ ನಾವೆಲ್ಲ ಇದೀವಿ ಅಂತಂದು ಹೇಳ್ಬಿಟ್ಟು ಬೀಳ್ಕೊಡ್ಬೇಕು. ಅಂತ ಒಂದು ಕ್ಷಣಗಳಲ್ಲಿ ಇವತ್ತು ಜನಗಳಿಗೆ ಅದರ ಅರಿವಿಲ್ಲ. ಬರೀ ಟಿವಿ ನೋಡ್ಬಿಟ್ಟು ಟಿವಿ ಮುಂದೆ ಮರಕ ವ್ಯಕ್ತಪಡಿಸ್ತಾರೆ, ಟಿವಿ ಮುಂದೆ ತಮ್ಮ ಕನಿಕರ ವ್ಯಕ್ತಪಡಿಸ್ತಾರೆ. ಅದು ಬೇಡ. ನಿಜವಾದ ಹೀರೋಗಳು ಅಂದ್ರೆಗಿನಾಗಿ ಪೋಸ್ಟರ್ ಅಲ್ಲಿ ಆಗ್ತಿರ್ತಕ್ಕಂಥ ಹೀರೋಗಳಲ್ಲ, ನಿಜವಾದ ಹೀರೋಗಳು ಯಾರಪ್ಪ ಅಂದ್ರೆಗಿನಾಗಿ ಈಗ ಯುದ್ಧ ಭೂಮಿಗೆ ಹೋಗ್ತಿದಾರಲ್ಲ, ಇವರು ನಿಜವಾದ ಹೀರೋಗಳು. ಇವರುಗಳ ಒಂದು ಇವತ್ತು ರಾತ್ರಿನೇ ಇವತ್ತು ಬಿಡ್ತಾ ಇದ್ದಾರೆ. ಆಕ್ಚುಲಿ ನೀನ್ ಎಷ್ಟು ದಿನಕ್ಕೆ ರಜೆ ಬಂದಿದ್ದು?
1 ಮಂತ್ ರಜಕ್ಕೆ ಬಂದಿದ್ದಾನೆ. ಇವನ್ ರಜೆ ಮುಗಿದಿಲ್ಲ ಇಲ್ಲಿಗೆ, ಇವಂದು ಇವತ್ತಿಗೆ ರಜೆ ಮುಗಿದಿಲ್ಲ. ಆದರೆ ಭಾರತ ದೇಶದ ಮೇಲೆ ಪಾಕಿಸ್ತಾನದ ಆಕ್ರಮಣ ಆಗುತ್ತಿರುವುದಕ್ಕೋಸ್ಕರ ರಜದಿಂದ ವಾಪಸ್ ಕರೆಸ್ಕೊಳ್ತಾ ಇದ್ದಾರೆ. ನಿಮ್ಮೆಲ್ಲರೂ ನೆನಪಿರ್ಲಿ ಒಂದ್ ಸ್ವಲ್ಪ. ನೀವು ಹೋಗ್ಬಿಟ್ಟು 10 ಜನ ಇಲ್ಲಿ ಇಟ್ಕೊಂಡ್ರೆ ಕೂಡ ನಿಮ್ ನಿಮ್ ಮನೆಯಲ್ಲಿ ಹೇಳಿ, ನಮ್ಮ ಬಳ್ಳಾರಿಯಲ್ಲಿ ಹೋಗಿದ್ವಿ, ಒಬ್ಬ ಯೋಧನನ್ನ ಕರೆಸ್ಬಿಟ್ಟು ನಾವೆಲ್ಲ ಇದು ಮಾಡಿ ಬಂದ್ವಿ, ಸನ್ಮಾನ ಮಾಡಿ ಬಂದ್ವಿ. ಆ ಯೋಧ ಏನಪ್ಪಾ ಅಂದ್ರೆ ಒಂದೇ ಒಂದ್ ತಿಂಗಳಿಗೆ ರಜಕ್ಕೆ ಬಂದಿದ್ದಾನೆ. ರಜಕ್ಕೆ ಬಂದ್ರಿಗೇನಾಗಿ ಆತಂದ ರಜಾ ಮುಗಿದಿಲ್ಲ. ರಜಾ ಮುಗಿಯೋದ್ರೊಳಗೆ ಭಾರತ ಸರ್ಕಾರ ಭಾರತಾಂಬೆಯ ಮಡಿಲಿಗೆ ವಾಪಸ್ ಕರೆಸ್ಕೊಳ್ತಾ ಇದೆ, ಗಡಿಗೆ ಕರೆಸ್ಕೊಳ್ತಾ ಇದೆ. ಎದಕ್ಕಾಗಿ ಅಂದ್ರೆ ಏನಾಗಿ ನಮ್ಮ ನಿಮ್ಮ ಎಲ್ಲರ ಕುಟುಂಬ ಚೆನ್ನಾಗಿರ್ಬೇಕು. ನಮ್ಮ ನಿಮ್ಮ ಎಲ್ಲ ಕುಟುಂಬ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕಂದಿರು, ಇಲ್ಲಿರ್ತಕ್ಕಂಥ ಹಾಸ್ಪಿಟಲ್ಗಳು, ಇಲ್ಲಿರ್ತಕ್ಕಂಥ ವೈದ್ಯರು, ಇಲ್ಲಿರ್ತಕ್ಕಂಥ ವಕೀಲರು, ಇಲ್ಲಿರ್ತಕ್ಕಂಥ ರೈತರು, ಇಲ್ಲಿರ್ತಕ್ಕಂಥ ಜೀವಿಗಳು, ನಿರ್ಜೀವಿಗಳು, ಪ್ರತಿಯೊಂದು ಕೂಡ ಶಾಂತಿಯಿಂದ ಬದುಕಬೇಕಂದ್ರೆ ಏನಾಗಿ ಇಂಥ ಪುಣ್ಯಾತ್ಮನ ಗಡಿಗೆ ಹೋಗಿ ಇಡ್ತೀವಿ ನಾವು. ಅವರ ಒಂದು ಪ್ರಾಣದ ಬಲಿದಾನ ಮತ್ತು ಅವರ ಒಂದು ಹೋರಾಟದ ಪ್ರತೀಕವಾಗಿ ನಾವೆಲ್ಲರೂ ಶಾಂತಿಯಿಂದ ಇರೋದು. ಅದಕ್ಕೆ ಇಂಥ ವಿಷಯಗಳನ್ನ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಕೂಡ ತಿಳಿಸ್ರಿ. ಸೈನಿಕರ ಮತ್ತು ರೈತರ ಅವರ ಒಂದು ಬೆಲೆನ ಕೂಡ ನಿಮ್ಮ ನಿಮ್ಮ ಕುಟುಂಬಗಳಲ್ಲಿ, ನಿಮ್ಮ ಬಂಧುಗಳಲ್ಲಿ ಕೂಡ ತಿಳಿಸ್ರಿ. ಇವತ್ತು ನಮ್ಮ ದೇಶದ ಗಡಿಗೆ ಹೋಗ್ತಕ್ಕಂಥ ವೀರ ಯೋಧನಾಗಿರ್ತಕ್ಕಂಥ ನಮ್ಮ ಅಶ್ರಫ್ ಅವರಿಗೆ ಎಲ್ಲರೂ ಸೇರಿಬಿಟ್ಟು ಆಶೀರ್ವಾದ ಮಾಡೋಣ, ಶುಭ ಹಾರೈಸೋಣ. ನಮ್ಮ ದೇಶ ಕೂಡ ಪಾಕಿಸ್ತಾನದ ವಿರುದ್ಧ ಗೆದ್ದು ಆ POK ಕೂಡ ಮತ್ತೆ ವಾಪಸ್ ಬರ್ಬೇಕಾದ್ರೆ ಇನ್ನೂ ಸಂತೋಷ ಕ್ಷಣಗಳನ್ನು ನಾವು ಅನುಭವಿಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಕ್ಷಣದಲ್ಲಿ ನಾನು ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ನಮ್ಮ ರೈತರ ಸಂಘದ ಅಧ್ಯಕ್ಷರಾಗಿ ಮಾಧವರೆಡ್ಡಿ ಸರ್, ಸ್ಟೇಟ್ ಲೀಡರ್, ಬಂದು ಒಂದೆರಡು ಮಾತು ಮಾತಾಡೋ ಸೈನಿಕರ ಬಗ್ಗೆ
ಏನು ಸೇರಿರ್ತಕ್ಕಂಥ ಎಲ್ಲ ಒಬ್ಬ ಸೈನಿಕ ಅಶ್ರಫ್ ಅಶ್ರಫ್ ಮೊಹಮ್ಮದ್ ಅಶ್ರಫ್ ಅವರಿಗೆ ನಮ್ಮ ಭಾರತಾಂಬೆಯ ಸೈನಿಕನಾಗಿ ಇವತ್ತು Ballari ತಾಲೂಕಿನಲ್ಲಿರ್ತಕ್ಕಂಥ ಒಬ್ಬ ಯೋಧನ್ನ ನಾವು ಪಡೆದಿದ್ದೀವಿ, ಪುಣ್ಯವಂತರಂತ ನಾನು ಅನ್ಕೊಂಡಿದ್ದೀನಿ.
ಮೊಹಮ್ಮದ್
ಎಲ್ಲೆಲ್ಲೂ ಪಂಜಾಬ್, ಹರಿಯಾಣ ನೋಡ್ತಾ ಇದ್ದೀವಿ. ಆದರೆ ನಮ್ಮ ಭಾಗದಲ್ಲಿ ಇನ್ನು ಯುವಕ ಇನ್ನು ಒಂದು ತಿಂಗಳ ರಜೆ ಮೇಲೆ ಬಂದಿದ್ದಾನೆ.
ಜಾಯ್ನಿಂಗ್ 2 ಇಯರ್ಸ್ ಆಯ್ತು.
ಅದೇ 2 ವರ್ಷ ಕೆಲಸ ಮಾಡಿ ಇವತ್ತು ಬಹಳಷ್ಟು ಸಲ ಸಮಯ ಸಿಗೋದಿಲ್ಲ ಯುದ್ಧ ಮಾಡೋದು ಕೂಡ.
23 ಜಾಯ್ನಿಂಗ್.
ಇವತ್ತು ಅಂತಹ ಸಮಯ ಬಂದಿದೆ. ಯುದ್ಧ ಮಾಡೋದು ಯಾವಾಗಲೂ ಇರೋದಿಲ್ಲ. ಅದು ಸುಮಾರು 50 ವರ್ಷ ಆದ್ಮೇಲೆ ಮತ್ತೆ ಮರು ಕಳಿಸಿದೆ. ಆ ಈ ಯೋಧ ಇಡೀ ಜಿಲ್ಲೆಗೆಲ್ಲ, ಇಡೀ ರಾಷ್ಟ್ರಕ್ಕೆ ತರುವಂತ ಅಲ್ಲಿ ಯುದ್ಧ ಸಮಯ ಬಂದ್ರೆ ಶಕ್ತಿ ಪ್ರದರ್ಶನವನ್ನ ಮಾಡಲಿ. ಇವ್ರ ಕುಟುಂಬಕ್ಕೂ ಕೂಡ ನಾವೇನು ಎಲ್ಲ ರೈತರು, ಎಲ್ಲ ಈ ದೇಶದ ನಾಡ ಭಕ್ತರು ಏನಿದೀವಿ, ನಾವೆಲ್ಲರೂ ಕೂಡ ನಿಮ್ಮ ಕುಟುಂಬದ ಬೆಂಬಲವಾಗಿ ನಿಲ್ತೀವಿ. ಬಹಳ ಸಲ ನಾವು ಚರ್ಚೆ ಮಾಡ್ತೀವಿ, ಏನು ನಿವೃತ್ತ ಆದಂತ ಎಲ್ಲ ಮಿಲಿಟರಿ ಸೈನಿಕರನ್ನ, ರೈತರನ್ನ ನೋಡ್ತಾ ಇದೀವಿ ನಾವು. ಈ ದೇಶ ನಮ್ಮ ಆಳುವಂತ ಸರ್ಕಾರ ಯಾವ ರೀತಿ ಕಡೆಗಾಣಿಸ್ತದಂದ್ರೆ ಬರೀ ಮೊಬೈಲ್ನಲ್ಲಿ ಲೈಕ್ ಮಾಡ್ತೀವಿ ನಾವು, ಆದ್ರೆ ಹತ್ತಿರದಿಂದ ನೋಡಿಲ್ಲ ಯಾರು. ನಾವು ಮೊಬೈಲ್ ಲಕ್ಷಾಂತರ ಜನ ಲೈಕ್ ಮಾಡ್ತಾರೆ, ಯಾವುದಕ್ಕೆ ಮಾಡೋದು ಕೂಡ ಗೊತ್ತಿಲ್ಲ ಅವರಿಗೆ. ಇವತ್ತು ರೈತ ಎಷ್ಟು ನಷ್ಟ ಆಗ್ತಾ ಇದ್ದಾನೆ. ಇವತ್ತು ಬಾರ್ಡರ್ನಲ್ಲಿ ಇರ್ತಕ್ಕಂಥ ಇವತ್ತು ಇಲ್ಲೇ ನಮ್ಮ ಸೈನಿಕರು ಬಂದಿದ್ದಾರೆ, ದುಡಿದು ಬಂದಿದ್ದಾರೆ. ಒಂದು ಅವ್ರಿಗಿರೋ ಜಾಗ ಕೂಡ ಇಲ್ಲ. ಇವತ್ತು Ballari ಜಿಲ್ಲೆಯಲ್ಲಿ ಎಷ್ಟೋ ಮಾಜಿ ಸೈನಿಕರು ಬಂದಿದ್ದಾರೆ, ನಿವೃತ್ತಿಯಾಗಿ ಬಂದಿದ್ದಾರೆ. ಇರೋ ವಯಸ್ಸಿನೆಲ್ಲ ಅಲ್ಲಿ ಕಳೆದು ವಯಸ್ಸಾದ್ಮೇಲೆ ದುಡಿಯೋಕೆ ಸಾಧ್ಯನ? ಅದನ್ನ ಕೂಡ ಇವತ್ತು ಕಡೆಗಾಣುತ್ತ ಜನನು ಕೂಡ ನೋಡ್ತಾ ಇದೀವಿ ನಾವು. ಇದನ್ನೆಲ್ಲ ಕಾಣಬೇಕಂದ್ರೆ ಸಾಮಾನ್ಯ ಜನರು ಇವ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ. ಇವತ್ತು ರೈತರು, ಸೈನಿಕರು ಈ ದೇಶವನ್ನ ಇವತ್ತು ಉಪವಾಸ ಇರಬಾರ್ದಂತ ಒಂದ್ ಕಡೆ ರೈತಾಂಗ ವ್ಯವಸಾಯ ಮಾಡ್ತಾ ಇದೆ. ಇವತ್ತು ನಮ್ಮ ದೇಶದ ಬಾರ್ಡರ್ನ ಇವತ್ತು ಯಾರೂ ಬರಬಾರ್ದು, ಉಗ್ರವಾದಿಗಳಾಗ್ಲಿ ಇನ್ನೊಂದು ದೇಶದವ್ರು ನಮ್ಮ ಮೇಲೆ ಆಕ್ರಮಣ ಮಾಡಬಾರ್ದಂತ ಏನು ಇವತ್ತು ಮಾಡ್ತಾ ಇದ್ವಿ. ಇದನ್ನೆಲ್ಲ ಉಳಿಬೇಕಾದ್ರೆ ಸಾಮಾನ್ಯರಿಗೆ ಗೊತ್ತಿಲ್ಲ ವಿಷಯ. ನಾವು ಆರಾಮಾಗಿದ್ದೀವಂತ ನಮ್ಮ ಕುಟುಂಬ ಅಂದ್ರೆ ಅಷ್ಟೇ ಅನ್ಕೊಂಡ್ಬಿಟ್ಟಿದ್ವಿ. ಇದು ವಿಶಾಲವಾದಂತ ದೇಶ, ವಿಶಾಲ ಕೂಡ ನಮ್ಮಲ್ಲಿ ಆ ಭಾವನೆ ಮೂಡಬೇಕಾಗಿದೆ. ಇವತ್ತು ಈ ಸೈನಿಕನಿಗೆ ನಮ್ಮ ರೈತ ಸಂಘದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ ಸರ್. ನೀವು ತುಂಬಾ ನಮ್ಮ Ballari ಜಿಲ್ಲೆಗೆ ಒಂದು ಕೀರ್ತಿಯನ್ನ ತರಲಿ ಅಂತ ಹೇಳಿ ನಮ್ಮ ರೈತ ಸಂಘದ ಪರವಾಗಿ ಹಾರೈಸ್ತೀವಿ. ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ, ಎಲ್ಲರಿಗೂ ಧನ್ಯವಾದ.
ಮತ್ತೆ ಯಾರಾದ್ರೂ ಮಾತಾಡೋರಿದ್ರೆ ಹೇಳಿ.
ನೀವು ಯಾರಾದ್ರೂ ಮಹಿಳೆಯರು ಮಾತಾಡಿ.
ಸರ್ ಹೇಳಿ ಸರ್.
ನಾವು ಇಂತಹ ಸಂದರ್ಭದಲ್ಲಿ ಹೇಳೋದೇನಿಲ್ಲ, ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಅದಕ್ಕಿಂತ ಬಹಳ ಮುಖ್ಯವಾಗಿ ನಮ್ಮ ಅಶ್ರಫ್ ಅವರು ನಮ್ಮ ದೇಶಕ್ಕೆ ಹೋಗ್ತಾ ಇದ್ದಾರೆ. ಮತ್ತೆ ಹೀಗೆ ಕರೆದುಕೊಳ್ಳೋಣ ಇವ್ರನ್ನ. ಹೀಗೆ ವಿಜಯೋತ್ಸವ ಆದ ನಂತರ ಮತ್ತೆ ನಾವೆಲ್ಲರೂ ಸೇರಿ ಹೀಗೆ ಕರೆದುಕೊಳ್ಳೋಣ. ಬರ್ ಹಣ್ಣು ಕೊಡು. ಇವರು ಹೋಗ್ತಿದ್ದ ಕಾರಣ ಇವರು ಮತ್ತೆ ವಿಜಯೋತ್ಸವದಿಂದ ಬರ್ಬೇಕಂತ ಹೇಳಿ ಹಣ್ಣು ತಂದಿದ್ದೀನಿ, ಅದನ್ನು ಸ್ವೀಕರಿಸ್ತಿದ್ದಾರೆ. ನೀವು ಮತ್ತೆ ನಮ್ಮ ದೇಶಕ್ಕೆ ಬಂದು ನಮ್ಮ ರೈಲ್ವೆ ಸ್ಟೇಷನ್ ನಿಂದ ಹಿಡಿದು ಮೆರವಣಿಗೆ ಮಾಡ್ತೀವಿ ನಾವು. ತಪ್ಪದೆ ನೀವು ಮತ್ತೆ ಬಂದು ನಮ್ಮ ಮೆರವಣಿಗೆಯನ್ನು ಕೂಡ ಸ್ವೀಕರಿಸಿ. ನೀವೇ ಜೈ ಬೋಲೋ ಭಾರತ್ ಮಾತಾ ಕಿ ಅಂತ, ಜೈ ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಜವಾನ್.
ಅದೇ ರೀತಿ ನಮ್ಮ ರೈತರಿಲ್ಲ ಅಂತ ಹೇಳಿದ್ರೆ ನಾವು ಯಾರು ಇಲ್ಲ.
ಕೊಡು ಕೊಡು ಅಶ್ರಫ್,
ಕೂಡ್ರಿ ಕೂಡ್ರಿ
ಕೊಡು ನೀನ್ ಕೊಡು.
ಕೂಡ್ರಿ.
ನೀವೇ ಇವತ್ತು ನಮ್ ಗೆಸ್ಟ್.
ರೈತರಿಲ್ಲ ಅಂದ್ರೆ ನಾವು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವಿವಾಗ ಇವ್ರು ಹೇಳ್ದಂಗೆ ಮೊಬೈಲ್ ನಲ್ಲಿ ಎಷ್ಟು ಲೈಕ್ಸ್ ಹೊಡಿತಾರೆ ಅಂದ್ರೆ, ಮೊನ್ನೆ ಒಂದು ನೋಡಿದೆ, ನೀವು ಯುದ್ಧಕ್ಕೆ ಹೋಗ್ಲು ಸಿದ್ಧಾನ ಅಂತ ಹೇಳಿದ್ರೆ ಎಸ್ ಅಂತ ಹಾಕ್ತಿದಾರೆ ಎಲ್ರು. ಅದು ಏನೋ ಹಾಕಿಲ್ಲ ಅಂದ್ರೆ ದೇಶಭಕ್ತಿ ಅಲ್ಲ ಇಲ್ಲ ಅನ್ಕೊಂಡ್ಬಿಡ್ತಾರೆ. ನಾವು ಅಲ್ಲ, ಯಾರು ಮಾಡ್ಬೇಕಾದ ಕೆಲಸ ಅವ್ರು ಮಾಡ್ಬೇಕು. ನಾವು ಇಲ್ಲಿ ಏನ್ ಮಾಡ್ಬೇಕು, ಇಂಥವ್ರಿಗೆ ಸಪೋರ್ಟ್ ಕೊಟ್ಟು ಕಳಿಸ್ಬೇಕು.
ಕರೆಕ್ಟ್.
ನಾವ್ ಅಲ್ಲಿಗೆ ಹೋಗೋದಕ್ಕಾಗಲ್ಲ. ಎಸ್ ಅಂತ ಹೇಳಿದ ಕೂಡಲೇ ನಾವು ಅಲ್ಲಿ ಹೋಗಿ ಯುದ್ಧ ಮಾಡ್ಬೇಕಂತ ಏನಿಲ್ಲ.
ಇದು ಮೊಬೈಲ್ನಲ್ಲ, ನಾವು ಸುಮ್ಮನೆ ಹಾಕ್ಬಿಡೋಣ. ಇವಾಗ ಹಿಂದ್ಗಡೆ ಒಂದು ಜೋಕ್ ಬಂದಿದೆ, ಮೊಬೈಲ್ನಲ್ಲಿ ಸ್ವತಂತ್ರ ಪೂರ್ವ ಮೊಬೈಲ್ ಇದ್ದಿಲ್ಲ, ಇಲ್ಲ ಅಂದ್ರೆ ಎಲ್ಲರೂ ಅಲ್ಲೇ ಇಂದಾನೆ ಮನೆಯಿಂದಾನೇ ಸ್ವತಂತ್ರ ಹೋರಾಟ ಮಾಡ್ತಿದ್ರು ಅಂತ. ಹಾಗಾಗಬಾರ್ದು. ನಾವು ಹೋಗುವವ್ರನ್ನ ಯುದ್ಧಕ್ಕೆ ಹೋಗಿ ಮತ್ತೆ ನಮಗೆ ಜಯ ಸಿಗಿಸುವವ್ರನ್ನ ನಾವು ಪ್ರೋತ್ಸಾಹ ಮಾಡಿ ಕಳಿಸ್ಬೇಕು. ಇಂತಹ ಮಿಲಿಟರಿಗಳು ನಮಗೆ ಇನ್ನ ಏನಾದ್ರೂ ಕಾಣಿಸಿದ್ರೆ ಅವರಿಗೆ ನಾವು ಕೊಡೋ ಗೌರವ ಆಯ್ತಲ್ಲ, ಅದೇ ನಾವು ದೇಶಕ್ಕೆ ಕೊಡುವ ಗೌರವ ಅಂತ ಹೇಳಿ ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಈ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ಧನ್ಯವಾದಗಳು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಯಾರನ್ನ ಮಾತಾಡ್ತಾರೆ?
ಹೇಳ್ರಿ ಹೇಳ್ರಿ.
ಸರ್, ನೀವು ಅಣ್ಣ ಹೇಳ್ತಾರಾ?
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಅಣ್ಣ ಬರ್ರಿ ಅಣ್ಣ, ಒಂದೆರಡು ನಿಮಿಷ.
ಇವತ್ತಿನ ದಿನ ನಮಗೆ ಒಳ್ಳೆ ಗರ್ವ ಇರಬೇಕು. ಇವತ್ತು ನಮ್ಮ ನಿಜವಾದ ಸೈನಿಕ ಹತ್ರ ನಾವು ಬಂದು ಅವರಿಗೆ ವಿಶೇಷ ಮಾಡ್ತೀವಿ ಅಂದ್ರೆ, ನಾವೆಲ್ಲೋ ಟಿವಿನಲ್ಲಿ ನೋಡ್ತಾ ಇರ್ತೀವಿ. ನಮ್ಮ ಶೇಷಾಪ್ ಸಾಹೇಬರಾಗ್ಲಿ, ರೈತ ಸಂಘ ಮಾಧವರೆಡ್ಡಿ ಸಾಹೇಬರಾಗ್ಲಿ, ಅವರು ಸರ್ ಆಗ್ಲಿ ಹೇಳಿದ್ರು. ನಾವು ಎರಡೇ ಮಾತು ಹೇಳ್ತೀನಿ. ಏನಂದ್ರೆ, ಇವರು ಜಾಯ್ನಿಂಗ್, ಇವರು ನಮ್ಮ 21ನಲ್ಲಿ ನಾನು ರಿಟೈರ್ಡ್ ಆಗಿ 22ನಲ್ಲಿ ಇವರಿಗೆ ನಾನು ಟ್ರೈನಿಂಗ್ ಕೊಟ್ಟಿದ್ದೆ. ನಾನು ಇವರು ಟೀಮ್ ಒಂದು 20 ಮಂದಿ ಇದ್ದರು. ನನ್ನ ಶಿಷ್ಯ ಇವತ್ತು ಬಾರ್ಡರ್ದಲ್ಲಿ ಹೋಗಿ, ನಾನು ಒಂದು ಕಾರ್ಗಿಲ್ ಯುದ್ಧದಲ್ಲಿ ಇದ್ವಿ 99 2000ನಲ್ಲಿ ನಾವು ಇದೆ. ನನ್ನ ಶಿಷ್ಯ ಕೂಡ ಇವಾಗ ಯುದ್ಧದಲ್ಲಿ ಸಿಂಧೂರ ಆಪರೇಷನ್ ಒಂದು, ಸಿಂಧೂರ ಅಂದ್ರೆ ಅವ್ರು ಸಿಂಧೂರ್ನ ಇದು ಮಾಡಿ ಹೋಗಿದ್ರು. ಆ ಸಿಂಧೂರ ಆಪರೇಷನ್ ದಲ್ಲಿ ಮಹಿಳೆಯರು ಮೊನ್ನೆ ನೋಡಿದೆ, ಅವರು ದೇಶಕ್ಕೆ ಎಷ್ಟು ಇದು ಮಾಡಿದ್ರು. ಆದ ನಂತರ ನಮ್ಮ ಪರವಾಗಿ ಮೊಹಮ್ಮದ್ ಅಶ್ರಫ್, ಸೈಯದ್ ಮೊಹಮ್ಮದ್ ಅಶ್ರಫ್ ಕೂಡ ನನ್ನ ಶಿಷ್ಯ ಹೋಗ್ತಾನಂತ ನನಗೆ ಭಾರಿ ಗರ್ವ, ಇದೇ ಹೆಮ್ಮೆ ಆಗಿದೆ. ಬಳ್ಳಾರಿಲಿಂದ, Ballari ಜನ, ಈ ಪ್ರಜೆಗಳ ವತಿಯಿಂದ ಎಲ್ಲರಿಗೂ, ಎಲ್ಲರಲ್ಲಿಂದ ಅವರಿಗೆ ಐಶ್ವರ್ಯ ಇರ್ಬೇಕಂತ ನಾವು ಕೇಳ್ಕೊಂತ. ಬೋಲೋ ಭಾರತ್ ಮಾತಾ ಕಿ. ನನ್ನಂತ ಚಿಕ್ಕ ವಯಸ್ಸು, ಇವಾಗ ಜಾಯ್ನಿಂಗ್ 22ನೇ, 23ನೇ ಜಾಯ್ನಿಂಗ್ ಆಗದಾನ. ಇವಾಗ 25 ಮೇ, ನಾವು ಒಂದು ವರ್ಷ ಕೂಡ ಆಗಿಲ್ಲಲ್ಲ. ಆ ಪುಣ್ಯಭೂಮದಲ್ಲಿ ಯುದ್ಧ ಮಾಡಕ್ಕೆ ಸಿಕ್ಕಿದೆ ಅಂದ್ರೆ ಭಾರಿ ಅದೃಷ್ಟವಂತ. ಬಟ್ ಅದೇ ರೀತಿಯಲ್ಲಿ ನಾವು ಆ ಸಾಹೇಬ್ರು ಅಂದ್ರಲ್ಲ, ಆ ಯುದ್ಧ ವಿಜಯ ಮಾಡ್ಕೊಂಡು ಸಿಂಧೂರ ಆಪರೇಷನ್ ಅಂತ ವಿಜಯಶಾಲ ಆಗಿ ನಮ್ಮ ಬಳ್ಳಾರಿಗೆ ಬರ್ಬೇಕಂತ ನಾವು ಎಲ್ಲ ದೇವರಿಗೆ ಬೇಡ್ಕಂತಿದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಆಮೇಲೆ ಇವ್ರ ಪೇರೆಂಟ್ಸ್ಗೆ ಬಹಳ ಮುಖ್ಯ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.